Mallikarjuna poultry and hatcheries Kodandur Thirthahalli taluk Shivamogga ಡಿಸ್ಟಿಕ್ಕಿಂದ ಇವತ್ತು ತಿಪಟೂರಿಗೆ ಎರಡು ಸಾವಿರದ ಎಂಟುನೂರು ಕಾವೇರಿ ಮರಿಗಳನ್ನು ಕೊಟ್ಟಿದ್ದೀವಿ. ಕಸ್ಟಮರ್ ಹತ್ರ ಮರಿಗಳ ಕ್ವಾಲಿಟಿ ಯಾವ ಥರ ಇದೆ ಅಂತ ಕೇಳೋಣ.
ಮಾತಾಡ್ಬೋದು
ಸರ್, ಮರಿಗಳ ಕ್ವಾಲಿಟಿ ಯಾವ ಥರ ಇದೆ, ಸರ್ವಿಸ್ ಯಾವ ಥರ ಇದೆ?
ತುಂಬಾ ಚೆನ್ನಾಗಿದೆ ಸರ್ ತುಂಬಾ ಆಕ್ಟಿವ್ ಆಗಿದೆ ಮೇಯ್ನ್.
ಹ್ಞೂ ಹ್ಞೂ.
ಆಮೇಲೆ ನೀವು ತ- ತರಬೇತಿ ತುಂಬಾ- ತುಂಬಾ ಚೆನ್ನಾಗಿ ಕೊಡ್ತಿದ್ದೀರಾ. ಏನ್ ಹಾಕ್ಬೇಕು, ಯಾವ ತರ ಫುಡ್ ಹಾಕ್ಬೇಕು ಯಾವ ತರ ಈಟಿಂಗ್ ಪ್ರೋಸೆಸ್ ಕೊಡ್ಬೇಕು, ಯಾವ ತರ ಫುಡ್ ಎಷ್ಟು ಸಾರಿ ಫೋನ್ ಮಾಡಿದ್ರು ಮೈನ್ ತಾಳ್ಮೆ ಆಗಿ ರಿಸೀವ್ ಮಾಡಿ ಮಾತಾಡ್ತೀರಾ.
ಹಾಂ. ಹ್ಞೂ
ನಮಗೆ ಮೈನ್ ಅದೇ ಬೇಕಾಗಿರೋದು.
ಹ್ಞೂ
ಯಾಕಂದ್ರೆ ಎಷ್ಟೊಂದ್ ಜನ ಮರಿ ಕೊಡ್ತಾರೆ, ನಮಗೇನು ಅವರು ಮಾಹಿತಿ ಕೊಡಲ್ಲ. ಮೆಡಿಸಿನ್ ಕೂಡ ನೀವೇ ತಗೊಂಬಂದು ನಮಗೆ ಹೆಲ್ಪ್ ಮಾಡ್ಕೊಟ್ಟು, ಇದೇ ಮೆಡಿಸಿನ್ ಹಾಕಿ ಇಷ್ಟೇ ಗ್ರಾಮ್ ಅಂತ ಹೇಳಿ ಬರ್ದ್ಕೊಟ್ಟು ಮಾಡ್ಕೊಟ್ಟಿದ್ರೆ ತುಂಬಾ ಹೆಲ್ಪ್ ಆಯ್ತು.
ಸರ್, ಕೋಳಿ ಕ್ವಾಲಿಟಿ ಚೆನ್ನಾಗಿದಾವಾ?
ಕ್ವಾಲಿಟಿ ತುಂಬಾ ಚೆನ್ನಾಗಿದೆ ಸರ್.
ಮರಿಗಳು ಆ್ಯಕ್ಟಿವ್ ಇದಾವಾ?
ಮರಿ ಆಕ್ಟಿವ್ ಇದೆ. ನಾನು ಇಷ್ಟೊಂದು ಆಕ್ಟಿವ್ ಇರುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ.
ಹಾಂ ಸರ್.
ತುಂಬಾ ಆಕ್ಟಿವ್ ಆಗಿದೆ.
ಸರ್, ಮತ್ತೆ ನಮ್ಮದು ಸರ್ವಿಸ್ ಆಗಿದೆ, ಕಾಲ್ ಸರ್ವಿಸ್ ಆಗಿರಲಿ ಮತ್ತು ಮೆಡಿಸನ್ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ನು.
ಕಾಲ್ ಸರ್ವಿಸ್ ಎಲ್ಲ ತುಂಬಾ ಚೆನ್ನಾಗಿದೆ ಸರ್ ನಿಮ್ದು ಮೆಡಿಸಿನ್ ಬಗ್ಗೆ ಇನ್ಫಾರ್ಮೇಶನ್ ಚೆನ್ನಾಗಿದೆ. ಎಷ್ಟೇ ಸರಿ ಕಾಲ್ ಮಾಡಿದ್ರು ಅವಾಗ ಬೇಜಾರ್ ಮಾಡ್ಕೊಂಡಾಗ ಎತ್ತಿ ಹೇಳ್ತೀರಾ.
ಅಲ್ಲ, ಅದಕ್ಕೆ ನಮ್ಮ ಕರ್ತವ್ಯ ಅಲ್ಲ ಸರ್ ನಿಮಗೆ ಮರಿ ಕೊಟ್ಟ ಮೇಲೆ ನಾವು ನಿಮ್ಗೆ ಹೆಲ್ಪ್ ಮಾಡೋದು ನಮ್ಮ ಕರ್ತವ್ಯ ಅದಕ್ಕಾಗಿ ಸರ್.
ಹಾ ಹೌದು ಬಟ್ ಎಲ್ಲ ಬೇರೆಯವ್ರು ಮಾಡಲ್ವಲ್ಲ ಸರ್, ಅದಕ್ಕೆ ಹೇಳ್ತಾ ಇದ್ದೀನಿ.
Thanks sir, thank you sir.
Thank you thank you sir thank you.